ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಕಲ್ಯಾಣವೃಷ್ಟಿಸ್ತವದ ಸರಳ ಭಾವಾನುವಾದವನ್ನು ಆರಂಭಿಸಿದ್ದೇವೆ. ಅದರಲ್ಲಿ ಒಂದನೆಯ ಶ್ಲೋಕದ ವೈಶಿಷ್ಟ್ಯವನ್ನು ನೋಡ್ತಾ ಇದ್ದೇವೆ. ಅಲ್ಲಿ ಶಂಕರರು ವಿಶೇಷವಾದಂತಹ ಒಂದು ಸೂಚನೆಯನ್ನು ನಮಗೆ ಕೊಡ್ತಾ ಇದ್ದಾರೆ. ಭಾಗ್ಯವತಾಂ ಜನಾನಾಂ, ಆ ಅರ್ಥವನ್ನು ನೋಡ್ತಾ ಇದ್ದೆವು. ಮುಂದೆ ಏನು ಹೇಳಲಿಕ್ಕಿದ್ದಾರೆ ಅಂದರೆ, ಅಮ್ಮನವರ ಸೇವೆಯ ಕುರಿತಾದಂತಹ ಮಹತ್ವವನ್ನು ಹೇಳಲಿಕ್ಕೆ ಹೊರಟಿದ್ದಾರೆ. ಇಂತಹ ಸೇವೆ ಯಾರಿಗೆ ದೊರೆಯುತ್ತೆ? ಎಲ್ಲರೂ ಅಮ್ಮನವರ ಸೇವೆಯನ್ನು ಮಾಡಬಹುದಾ? ಎಲ್ಲರೂ ಮಾಡಬಹುದು, ಆದರೆ ಆ ಮಾಡುವಂತಹ ಬುದ್ಧಿಯೇ ಬರೋದಿಲ್ವಲ್ಲ. ಅದಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ಅದನ್ನೇ ಸೂಚಿಸಲಿಕ್ಕಾಗಿ ಈ ಒಂದು ಪದವನ್ನು ಶಂಕರರು ಹೇಳಿದ್ದಾರೆ. ಭಾಗ್ಯವತಾಂ ಜನಾನಾಂ, ಭಾಗ್ಯವಂತರು ಮಾತ್ರ ನಿನ್ನ ಸೇವೆಯನ್ನು ಮಾಡ್ತಾರೆ. ಹಾಗಾದರೆ ಈ ರೀತಿಯಲ್ಲಿ ಹೇಳೋದರಿಂದ ಶಂಕರರ ಮನಸ್ಸಿನಲ್ಲಿ ಯಾವ ಅರ್ಥ ಇಟ್ಟುಕೊಂಡು ಹೇಳಿದ್ರು ಅದನ್ನು ನಾವು ತಿಳ್ಕೊಳ್ಬೇಕು. ಭಾಗ್ಯವತಾಂ ಜನಾನಾಂ ಎಂಬ ಶಬ್ದದಿಂದ ಎರಡು ಅರ್ಥ ನಮಗೆ ಸಿಗತ್ತೆ. ಒಂದನೆಯ ಅರ್ಥ, ಪುಣ್ಯಕರ್ಮವನ್ನು ಮಾಡಿದರೆ ಮಾತ್ರ, ಪುಣ್ಯವಂತರು ಮಾತ್ರ ಅಮ್ಮನವರ ಸೇವೆಯನ್ನು ಮಾಡಲಿಕ್ಕೆ ಬರ್ತಾರೆ. ಬರ್ತಾರೆ ಅಂದರೆ ಏನರ್ಥ? ಅವರಿಗೆ ಅಂತಹ ಬುದ್ಧಿ ಬರುತ್ತೆ ಆ ಪುಣ್ಯ ಪ್ರಭಾವದಿಂದ. ಇದು ಒಂದರ್ಥ. ಎರಡನೆಯ ಅರ್ಥ, ಪುಣ್ಯ ಈ ಜನ್ಮದಲ್ಲಿ ಮಾಡಿರುವಂಥದ್ದು ಸಾಕಾಗೋದಿಲ್ಲ. ಹಿಂದಿನ ಜನ್ಮಗಳಲ್ಲಿ ಮಾಡಿದಂತಹ ಪುಣ್ಯ ನಮಗೆ ಈ ಜನ್ಮದಲ್ಲಿ ಅಮ್ಮನವರ ಸೇವೆಯನ್ನು ಮಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಡತ್ತೆ. ಏನು ಹೇಳಿದಾಗಾಯಿತು? ನೀನು ಮೊದಲನೇದಾಗಿ ಈ ಒಂದು ಶರೀರವನ್ನು ಹೊಂದಿ ಬಂದಿರುವಂಥದ್ದಲ್ಲ, ಈ ಹಿಂದೆ ಅನೇಕ ಶರೀರವನ್ನು ಹೊಂದಿ ಅಲ್ಲಿ ನೀನು ಕರ್ಮಾಚರಣೆಯನ್ನು ಮಾಡಿದ್ದೀಯಾ ಅಂತ ಹೇಳಿದಾಗಾಯಿತು. ಅಂದರೆ ಇದು ಒಂದೇ ಜನ್ಮ ಅಲ್ಲ, ನೂರಾರು ಜನ್ಮವನ್ನು ನಾವು ಹೊಂದಿ ಈಗ ಇಂತಹ ಮಹತ್ವವಾದಂತಹ ಮನುಷ್ಯ ಜನ್ಮವನ್ನು ಪಡೆದಿದ್ದೇವೆ. ಅದರಲ್ಲೂ ಈ ಶಂಕರರ ಅನುಯಾಯಿಗಳಾಗಿದ್ದೇವೆ. ಕೇವಲ ಶಂಕರರ ಅನುಯಾಯಿಗಳಾಗದೆ ಆ ಶಂಕರರು ಯಾವ ಸ್ತೋತ್ರಗಳನ್ನು ನಮಗೆ ಅನುಗ್ರಹಿಸಿದ್ದಾರೋ ಆ ಸ್ತೋತ್ರಗಳ ಪಾರಾಯಣವನ್ನು ಮಾಡ್ತಾ ಇದ್ದೇವೆ. ಅಂದರೆ ನಾವು ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯವನ್ನು ಮಾಡಿದ್ದೇವೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ ಅಲ್ವಾ? ಅದೇ ಅರ್ಥ ಬಂತಲ್ವ? ಈಗ ಈಗ ನಾವು ಈ ಸ್ತೋತ್ರವನ್ನು ಓದುತ್ತಾ ಇದ್ದೇವೆ. ಓದುವಂಥದ್ದೇ ಒಂದು ದೊಡ್ಡ ಸೇವೆ, ಅದನ್ನು ಮುಂದೆ ಹೇಳಲಿಕ್ಕಿದ್ದೇನೆ. ಇಂತಹ ಮಹತ್ತಾದಂತಹ ಕಾರ್ಯವನ್ನು ನಾವು ಮಾಡುವಂತಹ ಬುದ್ಧಿ ನಮಗೆ ಬಂದಿದೆ ಅಂದರೆ ಏನು ಹೇಳಿದಾಗಾಯಿತು? ನಾವು ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯವನ್ನು ಮಾಡಿರುವುದರಿಂದಲೇ ನಮಗೆ ಇಂತಹ ಒಂದು ಬುದ್ಧಿ ಬಂದಿದೆ. ಏಕೆಂದರೆ ಪ್ರಪಂಚದಲ್ಲಿ ಎಷ್ಟೆಲ್ಲ ಜನ ಇದ್ದಾರೆ, ಅವರೆಲ್ಲರೂ ಈ ಒಂದು ಕಲ್ಯಾಣವೃಷ್ಟಿಸ್ತವದ ಬಗ್ಗೆ ತಿಳ್ಕೊಂಡಿದ್ದಾರಾ? ಅಥವಾ ತಿಳ್ಕೊಂಡ್ರೂ ಕೂಡ ಆ ಒಂದು ಸ್ತೋತ್ರ ಪಾರಾಯಣವನ್ನು ಮಾಡಬೇಕು ಅಂತ ಬುದ್ಧಿ ಅವರಿಗೆ ಬರುತ್ತಾ? ಅವರಿಗೆ ಬರೋದಿಲ್ಲ. ಏಕೆ ಬರೋದಿಲ್ಲ ಅಂದರೆ ಅವರು ಅಕೃತ ಪುಣ್ಯರು, ಪುಣ್ಯವನ್ನು ಮಾಡಲಿಲ್ಲ ಅವರು, ಆದ್ದರಿಂದ ಅವರಿಗೆ ಬರ್ತಾ ಇಲ್ಲ. ಆಯಿತು, ಅಂತಹ ಪುಣ್ಯವಂತರು ನಾವಾಗಿದ್ದೇವೆ. ಈಗ ಪುಣ್ಯ ಆಗಿದೆ, ಸುಮ್ಮನೆ ಇದ್ದು ಬಿಡೋಣವಾ ಅಂದರೆ ಆಗೋದಿಲ್ಲ. ಇದು ಸ್ವಲ್ಪ ಪುಣ್ಯದಿಂದ ಇಷ್ಟು ದೊಡ್ಡ ಫಲ ನಮಗೆ ಸಿಕ್ಕಿದೆ, ಈ ಒಂದು ಸ್ತೋತ್ರ ಪಾರಾಯಣದ ಮಾಡುವಂತಹ ಯೋಗ್ಯತೆ. ಹಾಗಾದ್ರೆ ಇಷ್ಟೇ ಸಾಕ? ಅದನ್ನೇ ಮೊದಲು ಯೋಚನೆ ಮಾಡಬೇಕು. ಇದು ಒಂದನೆಯ ಹಂತ. ಇದರಿಂದ ಇನ್ನು ಮುಂದೆ ಪಡೆಯುವಂಥದ್ದು ದೊಡ್ಡದಿದೆ. ಯಾವ ಆತ್ಮಸಾಕ್ಷಾತ್ಕಾರ ಇದೆಯೋ, ಯಾವ ಮೋಕ್ಷ ಇದೆಯೋ ಅದನ್ನು ಪಡಿಬೇಕಾಗಿದೆ. ಅದಕ್ಕಾಗಿ ಏನು ಮಾಡಬೇಕು? ಚಿತ್ತಶುದ್ಧಿಯಾಗಬೇಕು. ಆ ಚಿತ್ತಶುದ್ಧಿಗೋಸ್ಕರ ಈ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು.
ಅದನ್ನು ಹೇಳ್ತಾ ಇದ್ದಾರೆ. ಆ ಸ್ತೋತ್ರಗಳ ಪಾರಾಯಣ ಅಂದರೆ ಹೇಗಿದೆ? ಆ ಸ್ತೋತ್ರಗಳ ಪಾರಾಯಣವೇ ಅಮ್ಮನವರ ಸೇವೆಯಾಗಿದೆ. ಅದು ಒಂದು ದೊಡ್ಡ ಸೇವೆ. ಅದನ್ನೇ ಈ ಶ್ಲೋಕದಲ್ಲಿ ಶಂಕರರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆ ಸೇವೆಗೆ ಒಂದು ಸ್ಥಾನ ಬೇಕಲ್ವಾ? ಅಂದರೆ ನಾವು ಒಂದು ಉಪಾಸನೆಯನ್ನು ಮಾಡ್ತೇವೆ. ಉಪಾಸನೆ ಅಂದ್ರೇನು? ಒಂದು ವಸ್ತುವನ್ನು ಸದಾ ನಮ್ಮ ಮನಸ್ಸಿನಲ್ಲಿ ತಂದುಕೊಳ್ಳೋದು, ಅದಕ್ಕೆ ಉಪಾಸನೆ ಅಂತ ಹೇಳ್ತೇವೆ. ಹಾಗಾದರೆ ಅಮ್ಮನವರ ಉಪಾಸನೆ ಮಾಡಬೇಕಿದ್ರೆ ಯಾವುದನ್ನು ಮನಸ್ಸಿಗೆ ತಂದುಕೊಳ್ಬೇಕು? ಅಮ್ಮನವರ ಮುಖಭಾಗವನ್ನು ತೆಗೆದುಕೊಳ್ಬೇಕು ಅಂತ ಪ್ರಶ್ನೆ ಬಂದಾಗ ಶಂಕರರು ವಿಶೇಷವಾಗಿ ಯಾವೆಲ್ಲ ಸ್ತೋತ್ರಗಳಲ್ಲಿ ಅಮ್ಮನವರ ಸ್ತುತಿಯನ್ನು ಮಾಡ್ತಾರೋ ಆಗ ಅವರು ತೆಗೆದುಕೊಂಡಂತಹ ಭಾಗ ಯಾವುದು? ಪಾದಕಮಲವನ್ನು. ಏಕೆ ಹೀಗೆ ಮಾಡಬೇಕು? ನಾವು ಗುರುಗಳಿಗೆ ಅಥವಾ ನಮಗಿನ್ ನಮಗಿಂತ ದೊಡ್ಡವರಿಗೆ ನಮಸ್ಕಾರ ಮಾಡ್ತೇವೆ. ಎಲ್ಲಿ ನಮಸ್ಕಾರ ಮಾಡ್ತೇವೆ? ಪಾದಭಾಗಕ್ಕೆ ನಮಸ್ಕಾರ ಮಾಡ್ತೇವೆ. ಏಕಾಗಿ ಹೀಗೆ ಮಾಡಬೇಕು ಅಂತ ಒಂದು ಪ್ರಶ್ನೆ. ಗುರುಗಳ ಪಾದಪೂಜೆಯನ್ನು ಮಾಡ್ತೇವೆ. ಆ ಪಾದಪೂಜೆ, ಪಾದದ ವಿಶೇಷತೆ ಏನು ಅಂತ ತಿಳ್ಕೊಳ್ಬೇಕು. ಏಕೆಂದರೆ ಆ ಪಾದದ ಧೂಳಿ ಏನಿದೆಯಾ ಏನಿದೆಯಲ್ಲ ಆ ಪಾದದ ಧೂಳಿಗೂ ನಾನು ಸಮಾನನಲ್ಲ. ಅಮ್ಮನವರ ಯಾವ ಪಾದದ ಧೂಳಿದೆಯೋ ಅಥವಾ ಗುರುಗಳ ಯಾವ ಚರಣ ಕ ಕಣಗಳಿವೆಯೋ, ಪಾದದ ಧೂಳಿದೆಯೋ, ಆ ಧೂಳಿಗೂ ನಾನು ಸಮಾನನಲ್ಲ, ನಾನು ಅದಕ್ಕಿಂತಲೂ ಸಣ್ಣವನು ಎಂಬಂತಹ ಯೋಚನೆ ನಮ್ಮ ಮನಸ್ಸಿಗೆ ಬರಬೇಕು. ಅಂದರೆ ಏನಾಯಿತು? ನಮ್ಮ ಅಹಂಕಾರ ಸಂಪೂರ್ಣವಾಗಿ ಕರಗಿ ಹೋಗಬೇಕು, ಅಮ್ಮನವರಲ್ಲಿ ಶರಣಾಗತಿ ಬರಬೇಕು. ಎಲ್ಲಿಯವರೆಗೆ ನಮಗೆ ಅಮ್ಮನವರ ವಿಷಯದಲ್ಲಿ ಶರಣಾಗತಿ ಬರೋದಿಲ್ವೋ ಆಗ ಅಮ್ಮನವರ ಅನುಗ್ರಹ ಆಗೋದಿಲ್ಲ. ಶರಣಾಗತಿ ಬರಬೇಕು ಅಂದರೆ ಏನಾಗಬೇಕು? ಆ ಪಾದವನ್ನು ಸ್ಮರಿಸಬೇಕು. ಪವಿತ್ರವಾದಂತಹ ಪಾದವನ್ನು ಸ್ಮರಿಸುವಂತ ಶಂಕರರು ಉಪದೇಶ ಮಾಡ್ತಾ ಇದ್ದಾರೆ. ಹೇಗಿದೆ ಅದು ಪಾದ? ಪಾದ ಸರೋಜ ಮೂಲೆ, ಅತ್ಯಂತ ಶುಭ್ರವಾದಂತಹ ಪಾದಕಮಲಗಳಲ್ಲಿ ನಾನು ಸೇವೆಯನ್ನು ಮಾಡ್ತೇನೆ. ಸೇವಾಭಿರಂಭ. ಇಲ್ಲಿ ಸೇವೆಯನ್ನು ಶಾಸ್ತ್ರಗಳಲ್ಲಿ ತುಂಬ ವಿಸ್ತಾರವಾಗಿ ವರ್ಣಿಸಿದ್ದಾರೆ.
ಯಾವಾತನು ದೇವರನ್ನು ಅಥವಾ ಗುರುಗಳನ್ನು ಸೇವೆ ಮಾಡ್ತಾನೋ ಅವನು ಮಾತ್ರ ಆಧ್ಯಾತ್ಮಿಕವಾದಂತಹ ಸಾಧನೆಯಲ್ಲಿ ಮುಂದುವರೆಯಲಿಕ್ಕೆ ಸಾಧ್ಯ. ಅದನ್ನೇ ಭಗವಂತ ಹೇಳಿದ್ದಾನೆ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ. ಸೇವೆ ಅತ್ಯಂತ ಮುಖ್ಯ. ಸೇವೆ ಮಾಡುವುದರಿಂದ ಏನು ಪ್ರಯೋಜನ? ನಾವು ಸೇವೆ ಮಾಡಿ ಭಗವಂತನಿಗೆ ಏನೋ ಆಗುತ್ತೆ, ಭಗವಂತನಿಗೆ ನಾವು ಸೇವೆ ಮಾಡಿದ್ರಿಂದ ಏನೋ ಆಯಿತು ಅಂತ ತಿಳ್ಕೊಂಡು ಸೇವೆ ಮಾಡೋದಲ್ಲ. ಗುರುಗಳ ಸೇವೆಯನ್ನು ಮಾಡಿದರೆ ನಾವು ಗುರುಗಳಿಗೇನೋ ಕೊಟ್ಟಂತಾಯಿತು ಅಂತ ಸೇವೆ ಮಾಡೋದಲ್ಲ. ಸೇವೆ ಮಾಡೋದು ಏಕೆ ಅಂದರೆ ನಮ್ಮ ಅಹಂಕಾರ ಸಂಪೂರ್ಣವಾಗಿ ಕರಗಬೇಕು. ಎಲ್ಲಿಯವರೆಗೆ ಅಹಂಕಾರ ಇರುತ್ತೋ ಅಲ್ಲಿಯವರೆಗೆ ಆಧ್ಯಾತ್ಮಿಕವಾದಂತಹ ಸಾಧನೆಯಲ್ಲಿ ಮುಂದುವರೆಯಲಿಕ್ಕಾಗುವುದಿಲ್ಲ. ಆ ರೀತಿ ಅಹಂಕಾರ ಕಳೀಬೇಕು ಅಂದ್ರೆ ಏನಾಗಬೇಕು? ಸಂಪೂರ್ಣವಾಗಿ ನಮ್ಮನ್ನು ನಾವು ಗುರುಗಳಿಗೆ ಅರ್ಪಿಸಿಕೊಳ್ಳಬೇಕು. ಆ ಅರ್ಪಿಸಿಕೊಳ್ಳುವಂಥದ್ದನ್ನೇ ಸೇವೆ ಅಂತ ಕರೀತಾರೆ. ಹೇಗಿರಬೇಕು? ಗುರುಗಳಿಗೆ ಮುಂದೆ ಏನು ಬೇಕು ಅದನ್ನು ತಿಳ್ಕೊಂಡು ನಾವು ಮಾಡಬೇಕು. ಹಾಗೆ ಗುರುಗಳಿಗೇನೋ ಬೇಕು ಅಂತಲ್ಲ, ಆ ರೀತಿಯ ಮನಸ್ಸು ನಮಗಿದ್ದಾಗ ಸಂಪೂರ್ಣವಾಗಿ ಗುರುಗಳನ್ನೇ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ತೇವೆ. ಹಾಗೆ ಅಮ್ಮನವರನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಅಂದ್ರೆ ಏನು ಮಾಡಬೇಕು? ಸೇವೆ ಮಾಡಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಯಾವ ಸೇವೆ ಮಾಡಬೇಕು ಅಂತ ಹೇಳಲಿಲ್ಲ. ಆ ಸೇವೆಗೆ ಎರಡು ವಿಶೇಷಣವನ್ನು ಕೊಟ್ಟಿದ್ದಾರೆ. ಆ ವಿಶೇಷಣವನ್ನು ನೋಡೋಣ. ಅದು ಮೊದಲನೆಯ ಪಂಕ್ತಿ ಮತ್ತು ಎರಡನೇ ಪಂಕ್ತಿಯಲ್ಲಿದೆ. ಮೊದಲನೇ ಪಂಕ್ತಿ ಹೇಗಿದೆ? ಕಲ್ಯಾಣ ವೃಷ್ಟಿಭಿಹಿ ಇವ ಅಮೃತ ಪೂರಿತಾಭಿಹಿ. ಆ ಸೇವೆಗೆ ಒಂದು ವಿಶೇಷಣ ಇದೆ. ಯಾವ ವಿಶೇಷಣ? ಅಮೃತಪೂರಿತಾಭಿಹಿ, ಅಮೃತದಿಂದ ಕೂಡಿರುವಂಥದ್ದು. ಯಾವುದು? ಕಲ್ಯಾಣ ವೃಷ್ಟಿ. ಆ ಸೇವೆ ಸೇವೆಯನ್ನು ನಾವು ಏನು ಮಾಡಬೇಕಾಗಿದೆಯೋ ಆ ಸೇವೆ ಹೇಗಿದೆ, ಎಷ್ಟು ಪವಿತ್ರವಾಗಿದೆ. ಸಾಮಾನ್ಯವಾದ ಸೇವೆಯಲ್ಲ, ಅತ್ಯಂತ ಪವಿತ್ರವಾದ ಸೇವೆ. ಅದನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಈಗ ನೀವು ಮಾಡ್ತಾ ಇರುವ ಸೇವೆ ಸಾಮಾನ್ಯವಾದ ಸೇವೆಯಲ್ಲ, ಕಲ್ಯಾಣದ ಪರಂಪರೆಯನ್ನು ಹೊಂದಿರುವಂತಹ, ಆ ಕೇವಲ ಕಲ್ಯಾಣದ ಪರಂಪರೆಯಲ್ಲ, ಅಮೃತ ಸೇಚನೆಯಿಂದ ಕೂಡಿರುವಂತಹ. ಅಮೃತದ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ. ಆ ಅಮೃತಕ್ಕೋಸ್ಕರವೇ ದೇವತೆಗಳು ಮತ್ತು ದಾನವರು ಎಂಥ ಯುದ್ಧವನ್ನು ಮಾಡಿದರು ಅಂತ ಪುರಾಣಗಳಲ್ಲಿ ನಾವು ಕೇಳ್ತೇವೆ.
ಅಮೃತ ಸೇಚನೆಯಿಂದ ಅಥವಾ ಆ ಅಮೃತದ ವಿಶೇಷತೆಯಿಂದ ಏನೆಲ್ಲ ಆಗಿದೆ ಅದನ್ನು ನಾವು ಪುರಾಣಾದಿಗಳಲ್ಲಿ ನೋಡಿದ್ದೇವೆ. ಅಂತಹ ಪವಿತ್ರವಾದಂತಹ ಅಮೃತದ ವೃಷ್ಟಿ ನಮ್ಮ ಸೇವೆಯಾಗಿದೆ. ಎಷ್ಟು ದೊಡ್ಡದಾಗಿ ಬೇಕು ಸೇವೆ? ಸೇವೆ ಎಷ್ಟು ದೊಡ್ಡದು ಅಂತ ಹೇಳಲಿಕ್ಕಾಗೋದಿಲ್ಲ ಪದಗಳಿಂದ. ಆದರೂ ಕೂಡ ನಮ್ಮ ಮನಸ್ಸಿಗೆ ಬರಲಿ ಅಂತ ಶಂಕರರಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನೀವು ಅಮ್ಮನವರಿಗೆ ಮಾಡುತ್ತಿರುವಂತಹ ಸೇವೆ ಸಾಮಾನ್ಯವಾದ ಸೇವೆಯಲ್ಲ, ಅಮೃತದ ವೃಷ್ಟಿಯಿಂದ ಕೂಡಿರುವಂತಹ ಸೇವೆ, ಅಷ್ಟು ದೊಡ್ಡದಾದ ಸೇವೆ. ಇನ್ನೊಂದು ವಿಶೇಷಣವನ್ನು ಹೇಳ್ತಾರೆ ಆ ಸೇವೆಗೆ, ಲಕ್ಷ್ಮೀ ಸ್ವಯಂ ವರಣ ಮಂಗಲ ದೀಪಿಕಾಭಿಹಿ. ಇದು ಎರಡನೇ ವಿಶೇಷಣ. ಆ ಸೇವೆ ಹೇಗಿದೆ, ಎಷ್ಟು ಪ್ರಕಾಶಮಾನವಾಗಿದೆ. ಸಾಮಾನ್ಯವಾದಂತಹ ಉಪಮಾನವನ್ನು ಕೊಡ್ತಾನೇ ಇಲ್ಲ ಶಂಕರರು, ಅತ್ಯಂತ ಉತ್ಕೃಷ್ಟವಾದಂತಹ ಉಪಮಾನವನ್ನು ಕೊಡ್ತಾರೆ. ಉಪಮಾನ ಅಂದರೆ ಹೋಲಿಕೆ. ಆ ಸೇವೆ ಎಂಥ ಪ್ರಕಾಶಮಾನವಾಗಿದೆ ಅಂದರೆ ನಾರಾಯಣನ ಅರ್ಧಾಂಗಿಯಾದಂತಹ ಮಹಾಲಕ್ಷ್ಮಿಯ ಸ್ವಯಂವರದ ಸಂದರ್ಭದಲ್ಲಿ ಎಂತಹ ದೀಪದ ಅಲಂಕಾರ ಮಾಡಿರಬಹುದು ನಮಗೆ ಊಹಿಸಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಈಗ ಆಧುನಿಕ ಜಗತ್ತಿನಲ್ಲಿ ವಿವಾಹಾದಿಗಳನ್ನು ನಾವು ನೋಡ್ತೇವೆ, ಎಂತೆಂಥ ಅಲಂಕಾರ ಮಾಡುತ್ತಾರೆ, ಎಷ್ಟು ವೈಭವದಿಂದ ಮಾಡುತ್ತಾರೆ. ಸಾಮಾನ್ಯವಾದಂತಹ ಮನುಷ್ಯರ ವಿವಾಹವೇ ಇಷ್ಟು ವೈಭವವಾಗಿರಬೇಕಿದ್ರೆ ಸಾಕ್ಷಾತ್ ಜಗತ್ತಿಗೆ ಪತಿಯಾದಂತಹ ಆ ನಾರಾಯಣನ ಪತ್ನಿಯಾದಂತಹ ಮಹಾಲಕ್ಷ್ಮಿಯ ವಿವಾಹ ಸಂದರ್ಭದಲ್ಲಿ ಯಾವ ಸ್ವಯಂವರ ಏರ್ಪಟ್ಟಿತ್ತೋ ಆ ಸ್ವಯಂವರ ಮಂಟಪದಲ್ಲಿ ಯಾವ ರೀತಿಯ ಅಲಂಕಾರ ಇರಬಹುದು, ಎಷ್ಟು ಪ್ರಕಾಶವಾಗಿರಬಹುದು, ಎಷ್ಟು ಚೆನ್ನಾಗಿರಬಹುದು ಅಂತ ನಾವು ಮನಸ್ಸಿಗೆ ಊಹಿಸ್ಕೊಳ್ಬೇಕು. ಅಂತಹ ಪ್ರಕಾಶಮಾನವಾದಂತಹ, ದೀದೀಪ್ಯಮಾನವಾದಂತಹ, ಮಂಗಲಕರವಾದಂತಹ, ಅದೊಂದು ವಿಶೇಷಣವಿದೆ, ಮಂಗಲಕರವಾದಂತಹ ಅಂತ. ಏಕೆಂದರೆ ಸಾಮಾನ್ಯವಾದ ದೀಪಗಳು ದೀಪವೇ ಮಂಗಲವನ್ನುಂಟು ಮಾಡುತ್ತೆ. ಇನ್ನು ಈ ಲಕ್ಷ್ಮಿಯ ಸ್ವಯಂವರ ಕಾಲದಲ್ಲಿರುವಂತಹ ದೀಪ ಯಾವ ಮಂಗಲವನ್ನುಂಟು ಮಾಡುತ್ತೆ? ಅಂತಹ ಮಂಗಲವನ್ನು, ಒಳ್ಳೆಯದನ್ನು ಉಂಟು ಮಾಡುವಂಥದ್ದು ಸೇವೆ. ಹಿಂದಿನ ಪಂಕ್ತಿಯಲ್ಲೂ ಮಂಗಳವನ್ನೇ ಹೇಳ್ತಾರೆ, ಕಲ್ಯಾಣ ವೃಷ್ಟಿವಿಹಿ. ಕಲ್ಯಾಣ ಅಂದ್ರೇನು? ಒಳ್ಳೆಯದ್ದು, ಮಂಗಳ. ಆ ಕಲ್ಯಾಣವೆಂಬ ಶಬ್ದವನ್ನು ತೆಗೆದುಕೊಂಡಿದ್ದೇಕೆ?
ಅದನ್ನು ಮೊದಲನೆಯ ದಿವಸ ಹೇಳಿದ್ದೇನೆ. ಈ ಒಂದು ಸ್ತೋತ್ರಕ್ಕೆ ಯಾವ ಮಂತ್ರ ಇದೆಯೋ, ಪಂಚದಶಿ ಮಂತ್ರ ಇದೆಯೋ, ಆ ಪಂಚದಶಿ ಮಂತ್ರದ ಮೊದಲನೇ ಅಕ್ಷರ ಕಕಾರ. ಕಕಾರವನ್ನು ಇಟ್ಕೊಂಡ್ರು. ಕೇವಲ ಕಕಾರ ಇಟ್ಕೊಂಡು ಬೇರೆ ಏನಾದರೂ ಹೇಳ್ಬೋದಲ್ವಾ? ಕಲ್ಯಾಣವೃಷ್ಟಿ ಅಂತ ವಿಶೇಷಣ ಏಕೆ ಹೇಳಬೇಕಿತ್ತು ಅಂದರೆ, ಸಾಮಾನ್ಯವಾದ ನಮಗೆ ಬೇರೆ ಯಾವುದೋ ಶಬ್ದ ಹೇಳಿದರೆ ಅಷ್ಟು ರುಚಿಕರವಾಗೋದಿಲ್ಲ. ಕಲ್ಯಾಣ, ಮಂಗಳ, ಹಣ ಅಂತೆಲ್ಲ ಶಬ್ದ ಕೇಳಿದಾಗ ಮನಸ್ಸು ಜಾಗೃತವಾಗುತ್ತೆ, ಓ ಏನೋ ವಿಶೇಷತೆ ಇದೆ ಅಂತ. ಅಂದರೆ ಬೇರೆ ವಿಚಾರವನ್ನು ಬಿಟ್ಟು ನಾವು ಆ ಶಬ್ದದ ಕಡೆ ಹೋಗ್ತೇವೆ, ಏನೋ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ. ಕಲ್ಯಾಣವೃಷ್ಟಿಸ್ತವ ಅಂತ ಈ ಸ್ತೋತ್ರದ ಹೆಸರು, ಇದು ಪ್ರಸಿದ್ಧವಾಗಿದೆ. ಇದಕ್ಕೆ ಇನ್ನೊಂದು ಹೆಸರೇನಿದೆ? ಪಂಚದಶಿ ಸ್ತೋತ್ರ ಅಂತ. ಪಂಚದಶಿ ಸ್ತೋತ್ರ ಅಂತ ಇದಕ್ಕೆ ಕರೆದ್ರೆ ನಮ್ಮ ಮನಸ್ಸು ಅಷ್ಟು ಬೇಗ ಹೋಗೋದಿಲ್ಲ ಆ ಸ್ತೋತ್ರದ ಕಡೆ. ಯಾವಾಗ ಕಲ್ಯಾಣವೃಷ್ಟಿ ಅಂತ ಶಬ್ದವನ್ನು ಹೇಳಿ ಆ ಸ್ತೋತ್ರಕ್ಕೆ ಹೆಸರು ಕೊಟ್ಟರೆ, ಓಹೋ ಏನೋ ವಿಶೇಷ ಇದೆ ಈ ಸ್ತೋತ್ರ ಅಂತ ನಮ್ಮ ಮನಸ್ಸಿಗೆ ಬರುತ್ತೆ. ನಮ್ಮ ಮನಸ್ಸು ಏನನ್ನು ಯೋಚನೆ ಮಾಡುತ್ತೆ? ಅಂತಹದ್ದನ್ನೇ ಯೋಚನೆ ಮಾಡುತ್ತೆ. ಯಾವತ್ತೂ ಕೂಡ ನಾವು ಮಕ್ಕಳನ್ನು ಲಾಲನೆ ಪೋಷಣೆ ಮಾಡ್ತೇವೆ. ಪೋಷಣೆ ಮಾಡಬೇಕಿದ್ರೆ, ಲಾಲನೆ ಮಾಡಬೇಕಿದ್ರೆ ಏನು ಮಾಡ್ತೇವೆ? ಅವರನ್ನು ನಮ್ಮತ್ತ ಸೆಳ್ಕೊಳ್ಳಲಿಕ್ಕೆ ಆಟಪಾಠಾದಿ ಆಟದ ಮುಖೇನವಾಗಿ ಪಾಠವನ್ನು ಹೇಳ್ಕೊಡ್ತೇವೆ. ಹಾಗೆ ಯಾವುದೋ ಒಂದು ಔಷಧಿಯನ್ನು ಕೊಡಬೇಕು ಅಂದರೆ ಏನು ಮಾಡ್ತೇವೆ? ಮೇಲಿಂದ ಅದಕ್ಕೆ ಸಿಹಿಯನ್ನು ಲೇಪನ ಮಾಡಿ ನಂತರ ಔಷಧವನ್ನು ಸೇವೆ ಸೇವನೆ ಮಾಡ್ತೇವೆ, ಮಾಡಿಸ್ತೇವೆ. ಹಾಗೆ ಶಂಕರರು ಕೂಡ ಹೇಗಾದರೂ ಅಮ್ಮನವರ ಸೇವೆಗೆ ನಾವು ಹೋಗಲೇಬೇಕು, ನಮ್ಮನ್ನು ಅಲ್ಲಿ ಪ್ರಚೋದಿಸಬೇಕು, ಜನರಿಗೆಲ್ಲ ಉಪಕಾರ ಆಗಬೇಕು. ಏನು ಮಾಡಬೇಕು? ಸುಮ್ಮನೆ ಏನೋ ನಾನು ಹೇಳ್ತೇನೆ ಅಮ್ಮನವ್ರ ಸೇವೆ ಮಾಡಿ ಅಂತ ಹೇಳಿಬಿಟ್ರೆ ಎಲ್ಲರೂ ಬರ್ತಾರಾ ಇಲ್ವೋ ಗೊತ್ತಿಲ್ಲ. ಆದ್ದರಿಂದ ನಾನು ಏನು ಹೇಳಬೇಕು? ಎಲ್ಲರೂ ಬರಬೇಕು ಅಂದರೆ ಎಲ್ಲರಿಗೂ ಇಷ್ಟವಾದ ಪದವನ್ನು ತೆಗೆದುಕೊಂಡು ಹೇಳಬೇಕು. ಆಗ ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಉಪಕಾರ ಆಗತ್ತೆ. ಎಲ್ಲರೂ ಬರಬೇಕು ಹೇಳೋದು ಶಂಕರರ ಅಭಿಪ್ರಾಯ ಅಲ್ಲ. ಎಲ್ಲರಿಗೂ ಅಮ್ಮನವರ ಸೇವೆಯ ಭಾಗ್ಯ ಸಿಗಬೇಕು, ಅಮ್ಮನವರ ಅನುಗ್ರಹವಾಗಬೇಕು, ಅವರು ತಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಬೇಕು ಎಂಬಂತಹ ಉದ್ದೇಶದಿಂದ ನಾವು ಈ ಒಂದು ಸ್ತೋತ್ರದ ಪಾರಾಯಣಕ್ಕೆ ಬರಬೇಕು, ಆ ರೀತಿಯಲ್ಲಿ ನಮ್ಮ ಪ್ರವೃತ್ತಿ ಉಂಟಾಗಬೇಕು ಎಂಬುದನ್ನಿಟ್ಟುಕೊಂಡು ಈ ಒಂದು ಶಬ್ದವನ್ನು ಹೇಳಿದ್ದಾರೆ. ಯಾವ ಶಬ್ದ? ಕಲ್ಯಾಣವೃಷ್ಟಿಭಿಹಿ. ಕಲ್ಯಾಣವೃಷ್ಟಿ, ಓಹೋ, ಹಾಗಾದರೆ ಈ ಸ್ತೋತ್ರ ಓದಲೇಬೇಕು. ಯಾರಿಗೆ ತಾನೇ ಕಲ್ಯಾಣವೃಷ್ಟಿ ಬೇಡ?
ಸಾಮಾನ್ಯವಾದ ಕಲ್ಯಾಣ ವೃಷ್ಟಿಯ? ಸಾಮಾನ್ಯವಾದ ಕಲ್ಯಾಣ ವೃಷ್ಟಿಯೂ ಅಲ್ಲ. ಅಮೃತಪೂರಿತಾಭಿಹಿ, ಅಮೃತದಿಂದ ಕೂಡಿರುವಂಥದ್ದು ಅದು. ಅಂದರೆ ಯಾವಾಗಲೂ ನಾಶವಿಲ್ಲದೆ ಇರುವಂಥದ್ದು ಅಂತ. ಅಮೃತಕ್ಕಾಗಿ ಅಷ್ಟೆಲ್ಲ ಕಾದಾಟ ಜಗಳಾಟ ಆಗಿದ್ದೇಕೆ? ಯಾವಾತನು ಅಮೃತವನ್ನು ಕುಡಿತಾನೋ ಅವನಿಗೆ ಪುನಃ ಮರಣವಿಲ್ಲ ಎಂಬುದು ಪುರಾಣದಲ್ಲಿರುವಂಥದ್ದು. ಆದ್ದರಿಂದ ಅಮೃತ ಸೇಚನೆಗಾಗಿ ದೇವತೆಗಳು ಮತ್ತು ದಾನವರು ಹೊಡೆದಾಡಿದರು. ಈ ಒಂದು ಅಮೃತ ಸೇಚನೆ ಹೇಳೋದು ಏನಿದೆಯೋ, ಈ ಅಮೃತ ಸೇಚನೆ ಏನಾಗತ್ತೆ? ನಮಗೆ ಪುನಃ ಜನ್ಮವಿಲ್ಲದೇ ಇರುವಂತೆ ಮಾಡುತ್ತೆ. ಅದು ವಿಶೇಷತೆ ಇದೆ ಅಮ್ಮನವರ ಸೇವೆಯಿಂದ. ಅದನ್ನು ಮುಂದಿನ ಸ್ತೋತ್ರಗಳಲ್ಲಿ ಹೇಳ್ತಾರೆ, ಆಗ ಅರ್ಥ ಆಗತ್ತೆ. ಬ್ರಹ್ಮಾದಿಗಳಿಗೆ ಬ್ರಹ್ಮಾದಿಗಳು ಪುನಃ ಪುನಃ ಜನ್ಮವನ್ನು ಹೊಂದುತ್ತಾರೆ, ಆದರೆ ನಿನ್ನ ಸೇವೆಯನ್ನು ಮಾಡಿದವರು ಪುನಃ ಜನ್ಮವನ್ನು ಹೊಂದೋದಿಲ್ಲ ಅಂತ ಹೇಳ್ತಾರೆ. ಆಗ ಈ ಒಂದು ಪದದ ವಿಶೇಷತೆ ನಮಗೆ ಅರ್ಥ ಆಗತ್ತೆ. ಏನು? ಅಮೃತಪೂರಿತಾಭಿಹಿ, ಅಮೃತದಿಂದ ಕೂಡಿರುವಂತಹ ಕಲ್ಯಾಣ ವೃಷ್ಟಿಯನ್ನು ಸುರಿಸುವಂಥದ್ದು ನಿನ್ನ ಪಾದ ಸೇವೆ. ಹಾಗೆ ಮಂಗಲದೀಪಿಕಾಭಿಹಿ, ಅಮಂಗಲವನ್ನು, ನಮ್ಮ ದಾರಿದ್ರ್ಯವನ್ನು, ನಮ್ಮ ಕಷ್ಟವನ್ನು ಹೋಗಲಾಡಿಸುವಂತಹ, ಅಂದರೆ ಏನು? ಮಂಗಲವನ್ನು ನೀಡುವಂತಹ. ಮಂಗಳವನ್ನು ನೀಡುವಂಥದ್ದು ಅಂದರೂ ಅದೇ ಅರ್ಥ, ಅಮಂಗಲಗಳನ್ನು ಕಳೆಯುವಂಥದ್ದು ಅಂದರೆ ಅದೇ ಅರ್ಥ. ಅಮಂಗಳಗಳನ್ನು ನಾಶ ಮಾಡಿ ಮಂಗಳವನ್ನು ಉಂಟು ಮಾಡುವಂತಹ ಲಕ್ಷ್ಮಿಯ ಸ್ವಯಂವರ ಕಾಲದಲ್ಲಿ ಯಾವ ದೀಪದ ಪ್ರಕಾಶತೆ ಇತ್ತೋ ಅಂತಹ ಪ್ರಕಾಶತೆಯ ಸಮ ಪ್ರಕಾಶತೆಗೆ ಸಮಾನವಾದಂಥದ್ದು ನಿನ್ನ ಪಾದ ಸೇವೆ. ಹೀಗೆ ನಿನ್ನ ಪಾದ ಸೇವೆಯನ್ನು ಮಾಡ್ತಾ ಇದ್ದೇನೆ, ಮಾಡ್ತೇವೆ, ಮಾಡಬೇಕು ಅಂತ ಶಂಕರರು ಹೇಳ್ತಾ ಇದ್ದಾರೆ. ಸೇವಾಭಿರಂಭ ತವ ಪಾದ ಸರೋಜ ಮೂಲೆ, ಎಲ್ಲಿ ಆ ಪಾದಕಮಲಗಳಲ್ಲಿ ಯಾರು ಸೇವೆಯನ್ನು ಮಾಡ್ತಾರೋ, ಶ್ರೀ ಸ್ತೋತ್ರ ಪಾರಾಯಣವನ್ನು ಮಾಡ್ತಾರೋ ಅವರಿಗೆ ನಾಕಾರಿ ಕಿಂ ಮನಸಿ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಏನು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಮ್ಮನವರಲ್ಲಿ? ಕಿಂ ನ ಅಕಾರಿ, ನೀನು ಏನನ್ನು ಕೊಡೋದಿಲ್ಲ, ಏನನ್ನು ಕೊಡಲಿಲ್ಲ ಅಂತ ಪ್ರಶ್ನೆ ಕೇಳ್ತಾರೆ. ಈ ಸಂಸ್ಕೃತ ಸಾಹಿತ್ಯದಲ್ಲಿ ವಿಶೇಷವಾದಂತಹ ಪದಪ್ರಯೋಗಗಳನ್ನು ಮಾಡಲಿಕ್ಕೆ ಬರುತ್ತೆ. ಕನ್ನಡ ಭಾಷೆಯಲ್ಲೋ ಅಥವಾ ಇನ್ಯಾವ ಭಾಷೆಯಲ್ಲೂ ಕೂಡ ಇಂತಹ ವಿಶೇಷವಾದ ಪ್ರಯೋಗಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೀನು ಎಲ್ಲವನ್ನೂ ಕೊಡ್ತಾ ಇದ್ದೀಯಾ, ಎಲ್ಲವನ್ನೂ ಕೊಡ್ತೀಯಾ, ಎಲ್ಲವನ್ನೂ ಕೊಡುವಂಥವಳು ಅಂತ ಹೇಳ್ತಾ ಇಲ್ಲ. ಅದನ್ನೇ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ? ಕಿಂ ನ ಅಕಾರಿ, ನೀನು ಏನನ್ನು ಕೊಡೋದಿಲ್ಲ ಅಂತ ಕೇಳ್ತಿದ್ದಾರೆ. ಏನನ್ನು ಕೊಡೋದಿಲ್ಲ ಅಂತ ಹೇಳಿದಾಗ ಏನಾಯಿತು? ನೀನು ಎಲ್ಲವನ್ನೂ ಕೊಡ್ತೀಯಾ ಅಂತ ಹೇಳಿದಾಗಾಯಿತು. ಏಕೆಂದರೆ ಯೋಚನೆ ಮಾಡಿ, ನಮ್ಮ ನಮ್ಮ ತಾಯಿಯನ್ನೇ ನಾವು ತೆಗೆದುಕೊಳ್ಳೋಣ. ನಾವು ಸಣ್ಣಕ್ಕಿದ್ದಾಗ, ಮಗುವಾಗಿದ್ದಾಗ ನಾವು ಅದು ಬೇಕು ಇದು ಬೇಕು ಅಂತ ತಾಯಿಯಲ್ಲಿ ಕೇಳುವಂಥ ಸಾಮರ್ಥ್ಯವನ್ನೇ ಹೊಂದಿರೋದಿಲ್ಲ, ನಮಗೆ ಬುದ್ಧಿಯೇ ಇರೋದಿಲ್ಲ. ಆದರೆ ತಾಯಿ ಏನು ಮಾಡ್ತಾಳೆ? ಮಗು ಹೇಗಿದ್ದರೆ ಚೆನ್ನಾಗಿರ್ತಾಳೆ, ಮಗುವಿಗೆ ಈ ಕಾಲಕ್ಕೆ ಏನು ಬೇಕು, ಈ ಕಾಲಕ್ಕೆ ಮಗುವಿಗೆ ನಾನು ಏನು ಕೊಡಬೇಕು, ಇನ್ನು ಯಾವ ಅಪಾಯ ಮಗುವಿಗೆ ಬರಬಾರದು ಅಂತೆಲ್ಲ ಅವಳೇ ಯೋಚನೆ ಮಾಡ್ತಾಳೆ. ಯಾರು? ಲೋಕದಲ್ಲಿರುವಂತಹ ಸಾಮಾನ್ಯ ತಾಯಿ. ಅವಳೇ ಇಷ್ಟು ಯೋಚನೆ ಮಾಡಬೇಕಿದ್ರೆ ಸಮಸ್ತ ಜಗತ್ತಿಗೂ ಕಾರಣವಾದಂತಹ ಆ ಜಗಜ್ಜನನಿ ತನ್ನ ಎಲ್ಲ ಮಕ್ಕಳನ್ನು ಅನುಗ್ರಹ ಮಾಡಲಿಕ್ಕಾಗಿ ಯಾವ ರೀತಿಯಲ್ಲಿ ನಮಗೆ ಉಪ ಉಪಕಾರವನ್ನು ಮಾಡ್ತಾಳೆ, ಇದನ್ನು ಊಹಿಸಲಿಕ್ಕೂ ಸಾಧ್ಯವಿಲ್ಲ ಮನಸ್ಸಿನಲ್ಲಿ. ಅದಕ್ಕೆ ಈ ರೀತಿಯ ಶಬ್ದವನ್ನು ಹೇಳಿಬಿಟ್ಟಿದ್ದಾರೆ ಶಂಕರರು. ಕಿಂ ನ ಅಕಾರಿ, ನೀನು ಯಾವುದನ್ನು ಕೊಡಲಿಲ್ಲ ಅಂತ ಹೇಳಬೇಕು. ಯಾವುದನ್ನು ಕೊಡಲಿಲ್ಲ, ಎಲ್ಲವನ್ನು ಕೊಟ್ಟಿದ್ದೀಯ. ಅಂದರೆ ಈ ಪ್ರಪಂಚದಲ್ಲಿ ನಾವೇನು ಅಂದ್ಕೊಳ್ತೇವೆ, ಇದನ್ನು ನಾನು ಸಂಪಾದನೆ ಮಾಡಿದ್ದು, ಇದು ನನ್ನದು, ನಾನು ಹೀಗೆ ಮಾಡಿದೆ, ನನ್ನ ಮನೆ, ನನ್ನ ಮಡದಿ, ನನ್ನ ಮಕ್ಕಳು, ನನ್ನ ವಾಹನ, ನಾನು ಸಂಪಾದನೆ ಮಾಡಿದ ಆಸ್ತಿ, ಇಷ್ಟು ಕೋಟಿ ಹಣ ನನ್ನ ಹತ್ರ ಇದೆ ಅಂತೆಲ್ಲ ಅಂದ್ಕೊಳ್ತೇವೆ. ಆಗಬಹುದು, ನಿನ್ನ ಪ್ರಯತ್ನದಿಂದ ನೀನು ಇದನ್ನೆಲ್ಲ ಪಡೆದಿರಬಹುದು. ಆದರೆ ನೀನು ಹುಟ್ಟೋದಕ್ಕಿಂತ ಮನ್ ಮೊದಲು ಯಾವ ಈ ಪ್ರಪಂಚ ಇದೆಯಲ್ಲ, ಪ್ರಪಂಚಗಳಲ್ಲಿ ಯಾವ ಪಂಚಭೂತಗಳಿದೆಯಲ್ಲ, ಈ ಪಂಚಭೂತಗಳನ್ನು, ಗಾಳಿಯನ್ನು, ನೀರನ್ನು, ಬೆಳಕನ್ನು, ಹೆಚ್ಚೇನು ನಮ್ಮ ಶರೀರದಲ್ಲಿರುವಂತಹ ಯಾವ ರಕ್ತದ ಕಣಗಳಿವೆಯೋ ಅದನ್ನೇನಾದರೂ ನೀನು ಮಾಡಲಿಕ್ಕಾಗತ್ತಾ ಅಂತ ನಮ್ಮನ್ನೇ ನಾವು ಕೇಳ್ಕೊಳ್ಬೇಕು. ಒಂದು ನಿಮಿಷ ಗಾಳಿ ತನ್ನ ಕೆಲಸ ಮಾಡಿಲ್ಲ ಅಂತಾದರೆ, ಗಾಳಿ ಬರ್ತಾನೇ ಇಲ್ಲ, ವಾಯು ಸುಮ್ಮನೆ ಸ್ಥಗಿತವಾಗಿಬಿಟ್ಟಿದೆ ಅಂತಿದ್ದರೆ ನಮ್ಮ ಸ್ಥಿತಿ ಏನಾಗತ್ತೆ? ನಮ್ಮ ಸ್ಥಿತಿ ಇರೋದೇ ಇಲ್ಲ. ಇದನ್ನು ಏಕೆ ಹೇಳಲಿಕ್ಕೆ ಬಂದೆ ಅಂದರೆ, ಅಮ್ಮನವರ ಅನುಗ್ರಹದಿಂದ ಇದನ್ನೆಲ್ಲ ನಾವು ಪಡೆದಿದ್ದೇವೆ. ನಾವು ಪಡೆದಿರೋದೇನಿಲ್ಲ, ಅಮ್ಮನವರು ನಮಗೆಲ್ಲ ಅನುಗ್ರಹ ಮಾಡಿದ್ದಾರೆ. ನಾವು ಏನು ಮಾಡಬೇಕಾಗಿದ್ದರೆ ನಾವು ಏನು ಮಾಡಬೇಕಾಗೂ ಇಲ್ಲ. ಇಲ್ಲಿ ಹೇಳಿದಂತಹ ರೀತಿಯಲ್ಲಿ ಅಮ್ಮನವರ ಪಾದಸೇವೆಯನ್ನು ಮಾಡಬೇಕು. ಪಾದಸೇವೆಯನ್ನು ಮಾಡಬೇಕು ಅಂದರೆ ಏನು ಮಾಡಬೇಕು? ಅಮ್ಮನವರನ್ನು ಸದಾ ಸ್ಮರಿಸ್ತಾ ಇರಬೇಕು. ಸ್ಮರಿಸೋದು ಅಂದರೆ ಏನು? ಪಾರಾಯಣವನ್ನು ಮಾಡಬೇಕು. ಪಾರಾಯಣ ಎಂಬುದು ಸಾಮಾನ್ಯವಾದ ಸೇವೆಯಲ್ಲ, ಅಮ್ಮನವರ ಸ್ತುತಿ ಅದು. ಸ್ತುತಿಯಷ್ಟು ದೊಡ್ಡದಾದ ಸೇವೆ ಬೇರೆ ಯಾವುದೂ ಇಲ್ಲ. ಏಕೆ ಯಾವುದೂ ಇಲ್ಲ ಅಂತ ಹೇಳ್ತೇನೆ ಅಂದರೆ, ಬೇರೆ ಯಾವುದೋ ದೊಡ್ಡ ಸೇವೆ ಮಾಡಬೇಕು, ಒಂದು ಚಂಡಿಕಾ ಹೋಮ ಮಾಡಬೇಕು, ಒಂದು ನೂರು ಪಾರಾಯಣ ಮಾಡಿಸ್ಬೇಕು, ಅಮ್ಮನವರಿಗೆ ಪಲ್ಲಕ್ಕಿ ಸೇವೆ ಮಾಡಿಸ್ಬೇಕು, ಅಮ್ಮನವರಿಗೆ ಚಿನ್ನದ ಅಲಂಕಾರ ಮಾಡಿಸ್ಬೇಕು ಅಂತೆಲ್ಲ ಇದ್ರೆ ಏನು ಬೇಕು? ಹಣ ಬೇಕು. ಯಾರಿಗೆ ಹಣ ಇದೆಯೋ ಅವರು ಇದನ್ನೆಲ್ಲ ಮಾಡಬಹುದು, ಅದು ಸೇವೆಯೇ. ಆದರೆ ಈ ಪಾರಾಯಣ ಅದಕ್ಕಿಂತಲೂ ದೊಡ್ಡ ಸೇವೆ ಅಂತ ನಾನು ಹೇಳಿದೆ. ಏಕೆ? ಈ ಪಾರಾಯಣ ಮಾಡಬೇಕಿದ್ರೆ ಯಾವ ಹಣವೂ ಬೇಡ, ನಮಗೆ ಮಾಡಬೇಕು ಎಂಬ ಬುದ್ಧಿ ಇದ್ದರೆ ಸಾಕು. ಬೇರೆ ಏನಾದರೂ ಬೇಕಾ? ಏನೂ ಬೇಡ, ಸಮಯ ಬೇಕು. ಈಗ ನಮಗೆ ಇರುವ ಅಭಾವ ಯಾವುದು ಅಂದರೆ ಸಮಯದ ಅಭಾವ. ಬೇರೆ ಎಲ್ಲದಕ್ಕೂ ಸಮಯ ಇರುತ್ತೆ ನಮಗೆ, ಬೇರೆ ಏನು ಬೇಕಿದ್ರೂ ಮಾಡ್ತೇವೆ. ಆದರೆ ಈ ರೀತಿಯ ಪಾರಾಯಣ ಮಾಡಬೇಕು ಅಂದರೆ ನಮಗೆ ಇವತ್ತು ಸಮಯ ಇಲ್ಲಪ್ಪ, ನಾನು ಬರೋದಿಲ್ಲ ಅಂತ ಹೇಳ್ತೇವೆ. ಅಂದರೆ ನಮಗೆ ಮನಸ್ಸಿಲ್ಲ ಅಂತ ಹೇಳಬೇಕಾಗತ್ತೆ. ಇದಾಗಬಾರ್ದು. ಅಂದರೆ ಈ ಸ್ತುತಿ ಹೇಳೋದು ಏನಿದೆಯೋ ಅದು ದೊಡ್ಡ ಸೇವೆ. ಏಕೆ? ವೇದಗಳಿವೆಯಲ್ಲ, ವೇದಗಳು ಬಂದಿದ್ದು ಏಕೆ? ಭಗವಂತನನ್ನ ಸ್ತುತಿ ಮಾಡಲಿಕ್ಕೆ ಬಂದಂಥವುಗಳು ವೇದಗಳು. ಆ ವೇದಗಳನ್ನು ಎಲ್ಲರೂ ಹೇಳಲಿಕ್ಕಾಗೋದಿಲ್ಲ. ಆ ವೇದಗಳ ಮುಖೇನವಾಗಿ ದೇವತಾ ಸ್ತುತಿಯನ್ನು ಎಲ್ಲರಿಗೂ ಮಾಡಲಿಕ್ಕಾಗೋದಿಲ್ಲ ಅಂತ ಶಂಕರರು ನಮಗೆ ಎಲ್ಲರಿಗೂ ಅನುಕೂಲವಾಗಲಿ ಅಂತ ಇಂಥ ಸ್ತೋತ್ರಗಳನ್ನು ಅನುಗ್ರಹಿಸಿದ್ದಾರೆ. ಆದ್ದರಿಂದ ಈ ಸ್ತೋತ್ರ ಪಾರಾಯಣ ಅಮ್ಮನವರ ಸೇವೆಯಲ್ಲಿ ಅತ್ಯಂತ ದೊಡ್ಡದಾದ ಸೇವೆ. ಅದನ್ನು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಈ ಸೇವೆಯನ್ನು ಮಾಡಬೇಕು ಅಂದರೆ ಅಂತಹ ಪುಣ್ಯ ನಮಗೆ ಬೇಕು. ಪುಣ್ಯ ಇದ್ದರೆ ಮಾತ್ರ ಇದನ್ನು ಮಾಡಲಿಕ್ಕಾಗತ್ತೆ. ಇದನ್ನು ಮಾಡಿದರೆ ಮಾತ್ರ ಪುಣ್ಯ ಸಂಪಾದನೆ ಆಗತ್ತೆ. ಅನ್ಯೋನ್ಯ ಸಂಬಂಧ ಇದೆ ಇಲ್ಲಿ. ಯಾವಾತನು ಪುಣ್ಯಾತ್ಮನಾಗಿದ್ದಾನೋ ಅವನು ಈ ಸ್ತೋತ್ರಗಳನ್ನು ಪಾರಾಯಣ ಮಾಡ್ತಾನೆ.
ಅಮ್ಮನವರ ಸೇವೆಯನ್ನು ಮಾಡ್ತಾನೆ. ಯಾವಾತನು ಅಮ್ಮನವರ ಸೇವೆಯನ್ನು ಮಾಡ್ತಾನೋ ಅವನು ಪುಣ್ಯಾತ್ಮನಾಗ್ತಾನೆ ಎಂಬುದು ಈ ಶ್ಲೋಕದಲ್ಲಿ ವಿಶೇಷವಾಗಿ ನಮಗೆ ಶಂಕರರು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ಮನಸ್ಸಿಗೆ ತೆಗೆದುಕೊಳ್ಬೇಕು. ಅದಕ್ಕೆ ಒಂದು ವಿಶೇಷತೆ ಇದೆ. ಮನಸ್ಸಿ ಅಂದರೆ ನಾವು ಮನಸ್ಸಿನಲ್ಲಿ ಏನು ಅನ್ಕೊಳ್ತೇವೆ ಅದನ್ನೆಲ್ಲ ಅಮ್ಮನವರು ಕೊಡ್ತಾಳೆ. ಮೊದಲು ಮನಸ್ಸಿನಲ್ಲಿ ಅಂದ್ಕೊಳ್ಬೇಕಲ್ವಾ? ಅಂದರೆ ಇದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಂಡು ಪಾರಾಯಣ ಮಾಡಬೇಕು. ಆಗ ಇದರ ಅರ್ಥ ನಮಗೆ ಇನ್ನೂ ಹೆಚ್ಚೆಚ್ಚಾಗಿ ಗೊತ್ತಾಗತ್ತೆ. ಇವತ್ತಿಷ್ಟು ಅರ್ಥ ಗೊತ್ತಾಗಬಹುದು, ಆದರೆ ನಾಳೆ ದಿವಸ ಇದನ್ನು ಓದಬೇಕಿದ್ರೆ ಇನ್ನೂ ವಿಸ್ತಾರವಾದ ಅರ್ಥವನ್ನು ನಮಗೆ ಶಂಕರರೇ ನಮ್ಮ ಮನಸ್ಸಿಗೆ ಬರುವಂತೆ ಅನುಗ್ರಹ ಮಾಡ್ತಾರೆ. ಇದು ಶಂಕರರ ಗ್ರಂಥಗಳ ವಿಶೇಷತೆ. ಬೇರೆ ಯಾರೋ ಅದನ್ನು ಹೇಳಿ ನಮಗೆ ಅರ್ಥ ಆಗಬೇಕು ಅಂತಿಲ್ಲ. ಯಾವಾತನಿಗೆ ಶಂಕರರಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಇರುತ್ತೋ ಅವರೇ ಇಲ್ಲಿ ಮುಂದೆ ಕುಳಿತಿದ್ದಾರೆ. ಇಲ್ಲಿರುವುದು ಗ್ರಂಥ ಅಲ್ಲ, ಇದು ಶಂಕರರೇ ಅಂತ ತಿಳ್ಕೊಂಡು ಯಾರು ಓದುತ್ತಾರೋ ಅವರಿಗೆ ಶಂಕರರು ದಿನೇ ದಿನೇ ಇನ್ನೂ ಹೆಚ್ಚಿನ ಅರ್ಥವನ್ನು ಮನಸ್ಸಿಗೆ ತಂದುಕೊಡ್ತಾರೆ. ಆ ಅರ್ಥವನ್ನು ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವಿಚಾರವನ್ನು ಇಲ್ಲಿಗೆ ನಿಲ್ಲಿಸೋದು. ಮುಂದೆ ಎರಡನೇ ಶ್ಲೋಕವನ್ನು ಮುಂದಿನ ದಿವಸ ನೋಡೋಣ.